ಇದು ಫ್ರಿಗೇಟ್ ಅಲ್ಲ, ಇಲ್ಲಿಂದ ಯಾವುದೇ ಕ್ಷಿಪಣಿ ಹಾರುವುದೂ ಇಲ್ಲ. ಇದು ಭಾರತದ ಮೊತ್ತ ಮೊದಲ ಅತ್ಯಾಧುನಿಕ ಡೈವಿಂಗ್ ಬೆಂಬಲದ ಹಡಗು. ಭಾರತ ಶಸ್ತ್ರಾಸ್ತ್ರ ರಹಿತ ಹಡಗುಗಳಲ್ಲಿ ಹೂಡಿಕೆ ಮಾಡುತ್ತಿರುವುದು ಯಾಕೆ? ಏನು ಈ ಹಡಗಿನ ವಿಶೇಷತೆ? ವಿವರವಾಗಿ ತಿಳಿಯೋಣ. ಭಾರತೀಯ ನೌಕಾಪಡೆಯ ಹೊಸ ಹೆಮ್ಮೆ INS Nistar. visakhapatnamದಲ್ಲಿ ನಡೆದ ಕಾರ್ಯಕ್ರಮದ ಸಂದರ್ಭದಲ್ಲಿ ಇದನ್ನು ಭಾರತೀಯ ನೌಕಾಪಡೆಗೆ ಹಸ್ತಾಂತರಿಸಲಾಯಿತು. ಇದು ಭಾರತೀಯ ನೌಕಾಪಡೆಯ ಮೊತ್ತ ಮೊದಲ ಸ್ಥಳೀಯ ಡೈವಿಂಗ್ ಬೆಂಬಲ ಹಡಗು. INS Nistar ಎಂದು ಹೆಸರಿಸಲಾಗಿರುವ ಇದನ್ನು ಹಿಂದೂಸ್ತಾನ್ ಶಿಪ್ಯಾರ್ಡ್ ಲಿಮಿಟೆಡ್ ನಿರ್ಮಿಸಿದೆ. ವಿಶ್ವದ ಕೆಲವೇ ನೌಕಾಪಡೆಗಳು ಮಾಡಲು ಸಾಧ್ಯವಾಗುವ ಆಳ ಸಮುದ್ರಗಳಲ್ಲಿನ ಡೈವಿಂಗ್ ಮತ್ತು ರಕ್ಷಣೆಯಂತಹ ಕಷ್ಟಕರವಾದ ಕೆಲಸಗಳನ್ನು ಮಾಡುವುದು ಇದರ ಕೆಲಸ. INS Nistar ಕೇವಲ ಒಂದು ಹಡಗು ಮಾತ್ರವಲ್ಲ, ಅದು ಒಂದು ದೊಡ್ಡ ಶಕ್ತಿ. ಈ ಹಡಗು ನಮ್ಮ ನೌಕಾಪಡೆಗೆ ಮಾತ್ರವಲ್ಲದೆ ನಮ್ಮ ನೆರೆಯ ರಾಷ್ಟ್ರಗಳಿಗೂ ಜಲಾಂತರ್ಗಾಮಿ ನೌಕೆಗಳ ರಕ್ಷಣೆಯಲ್ಲಿ ಸಹಾಯ ಮಾಡುತ್ತದೆ. ಆ ಮೂಲಕ ಇದು ಭಾರತವನ್ನು ಈ ವಿಚಾರದಲ್ಲಿ ವಿಶ್ವಾಸಾರ್ಹ ಪಾಲುದಾರನನ್ನಾಗಿ ಮಾಡುತ್ತದೆ. ಈ ಹಡಗು 120 ಮೀಟರ್ ಉದ್ದವಿದೆ. ಇದರ ತೂಕ ಸುಮಾರು 10,000 ಟನ್ಗಳು. ಇದು ರಿಮೋಟ್ ಕಂಟ್ರೋಲ್ಡ್ ವಾಹನಗಳು, ವಿಶೇಷವಾಗಿ ಲೈಫ್ ಬೋಟ್ಗಳು ಮತ್ತು ಡೈವಿಂಗ್ ಚೇಂಬರ್ಗಳಂತಹ ಆಧುನಿಕ ಉಪಕರಣಗಳನ್ನು ಹೊಂದಿದೆ. ಇದು 300 ಮೀಟರ್ ಆಳ ಸಮುದ್ರದಲ್ಲಿ ಚಾಲನೆ ಮತ್ತು ರಕ್ಷಣಾ ಕಾರ್ಯಗಳನ್ನು ಮಾಡಬಹುದು. ಇದರ ವಿಶಾಲವಾದ ಡೆಕ್ ಒಂದು ಜೋಡಿ DSRV ಅಂದ್ರೆ ಡೀಪ್ ಸಬ್ಮರ್ಜೆನ್ಸ್ ರೆಸ್ಕ್ಯೂ ವೆಹಿಕಲ್ ಅನ್ನ ಹೊಂದಿದೆ. ಯಾವುದೇ ಜಲಾಂತರ್ಗಾಮಿ ತೊಂದರೆಯಲ್ಲಿ ಸಿಲುಕಿಕೊಂಡರೆ ರಕ್ಷಣೆಗೆ ಇದನ್ನು ಬಳಸಬಹುದು. ಸೋನಾರ್ಗಳು, ಕ್ಯಾಮೆರಾಗಳು ಮತ್ತು ಮ್ಯಾನಿಪುಲೇಟರ್ಗಳನ್ನು ಹೊಂದಿದ ರಿಮೋಟ್ ಚಾಲಿತ ವಾಹನಗಳನ್ನು ಕೂಡ ಇದು ಹೊಂದಿದೆ. ಇವು ನೀರೊಳಗಿನ ಹಾನಿಯನ್ನು ನಿರ್ಣಯಿಸಲು, ಅವಶೇಷಗಳನ್ನು ತೆರವುಗೊಳಿಸಲು ಅಥವಾ DSRVಗೆ ಮಾರ್ಗದರ್ಶನ ಮಾಡಲು ಪೂರ್ಣ 1 ಕಿಲೋಮೀಟರ್ಗಳಷ್ಟು ಕೆಳಗೆ ಇಳಿಯಬಲ್ಲದು. ಶಸ್ತ್ರಾಸ್ತ್ರರಹಿತ ಹಡಗುಗಳಲ್ಲಿ ಹೂಡಿಕೆ ಮಾಡುತ್ತಿರುವುದು ಯಾಕೆ? 2013ರ ಆಗಸ್ಟ್ನಲ್ಲಿ ಕಿಲೋ ಕ್ಲಾಸ್ ಜಲಾಂತರ್ಗಾಮಿ ಐಎನ್ಎಸ್ ಸಿಂಧು ರಕ್ಷಕ್ ವಿನಾಶಕಾರಿ ಸ್ಫೋಟಕ್ಕೆ ಒಳಗಾಗಿತ್ತು ಮತ್ತು ಅದರ ಮುಂಬೈ ಬರ್ತ್ನಲ್ಲಿ ಮುಳುಗಿತ್ತು. ಎಲ್ಲ 18 ಸಿಬ್ಬಂದಿ ಸಾವನ್ನಪ್ಪಿದ್ದರು. ಘಟನೆಯ ತೀವ್ರತೆಯಿಂದಾಗಿ ಯಾವುದೇ ರಕ್ಷಣೆ ಸಾಧ್ಯವಾಗಿರಲಿಲ್ಲ. ಇನ್ನೂ ಹಿಂದಕ್ಕೆ ಹೋದ್ರೆ ನಿಸ್ತಾರ್ ಎಂಬ ಹೆಸರು ಭಾರತೀಯ ಜಲಭಾಗದಲ್ಲಿ ಮತ್ತೊಂದು ನೆನಪನ್ನ ಹೊಂದಿದೆ. 1971ರ ಇಂಡೋ ಪಾಕ್ ಯುದ್ಧದ ಆರಂಭಿಕ ದಿನಗಳಲ್ಲಿ ಒಂದು ರಾತ್ರಿ ಪಾಕಿಸ್ತಾನಿ ಜಲಾಂತರ್ಗಾಮಿ PNS Ghazi visakhapatnam ಬಳಿ ಮುಳುಗಿತು. ಅದು ಬಹುಶಃ ಆಂತರಿಕ ಸ್ಫೋಟಕ್ಕೆ ಬಲಿಯಾಗಿರಬಹುದು ಅಂತ ಭಾರತೀಯ ನೌಕಾಪಡೆಯ ತನಿಖೆಗಳು ದೃಢಪಡಿಸಿವೆ. 1971ರಲ್ಲಿ ಕಾರ್ಯಾರಂಭ ಮಾಡಿದ್ದ ಸೋವಿಯತ್ ನಿರ್ಮಿತ ಆಗಿನ INS ನಿಸ್ತಾರ್ನಿಂದ ಕಾರ್ಯನಿರ್ವಹಿಸುತ್ತಿದ್ದ ಡೈವರ್ಗಳು ಆ ಜಲಾಂತರ್ಗಾಮಿ ಧ್ವಂಸದ ಪ್ರದೇಶವನ್ನು ಶೋಧಿಸಿ, ಗುಪ್ತಚರ ಮಾಹಿತಿಯನ್ನು ಸಂಗ್ರಹಿಸಿ, ಜನನಿಬಿಡ ಬಂದರಿನ ಸುತ್ತಲೂ ಸುರಕ್ಷಿತ ಸಂಚಾರವನ್ನು ಖಚಿತಪಡಿಸಿಕೊಂಡಿದ್ದರು. ಆ ಮೊದಲ ನಿಸ್ತಾರ್ ಯಾವುದೇ ಗುಂಡು ಹಾರಿಸಿರಲಿಲ್ಲ, ಆದರೆ ಅದರ ಉಪಸ್ಥಿತಿಯು ಬಂಗಾಳಕೊಲ್ಲಿಯಲ್ಲಿ ಕಾರ್ಯಾಚರಣೆಯ ತಂತ್ರವನ್ನು ರೂಪಿಸಿತ್ತು. 2025ರ ಈ ಹಡಗು ಕೂಡ ಅದೇ ಹೆಸರನ್ನ ಹೊಂದಿದೆ. ಇದು ಯುದ್ಧಗಳ ನಡುವೆ ಸೇವೆ ಸಲ್ಲಿಸಿದ ಶಾಂತ ರಕ್ಷಕರಿಗೆ ನೀಡುತ್ತಿರುವ ಗೌರವ. ಆದಾಗ್ಯೂ ಇದು ಸಂಪೂರ್ಣವಾಗಿ ಹೊಸ ನಿರ್ಮಾಣವಾಗಿದ್ದು ಹಳೆಯ ಹಡಗಿನ ಮುಂದುವರಿಕೆಯಲ್ಲ. ಹೊಸ ನಿಸ್ತಾರ್ ಕೇವಲ ಗೌರವ ಮಾತ್ರವಲ್ಲ, ಇದು ಉಕ್ಕು ಮತ್ತು ಸರ್ಕ್ಯೂಟ್ರಿಯಲ್ಲಿ ಆತ್ಮನಿರ್ಭರ ಭಾರತ ದೃಷ್ಟಿಕೋನವನ್ನು ಸಾಕಾರಗೊಳಿಸಿದೆ. ದೇಶೀಯವಾಗಿ ಉತ್ಪಾದಿಸಲಾದ ಹೈ ಟೆನ್ಸೈಲ್ ಹಲ್ ವಿಭಾಗಗಳು, ಸ್ಥಳೀಯವಾಗಿ ಅಭಿವೃದ್ಧಿಪಡಿಸಿದ ಉಡಾವಣಾ ಮತ್ತು ಚೇತರಿಕೆ ವ್ಯವಸ್ಥೆಗಳು, ಸ್ಥಳೀಯವಾಗಿ ತಯಾರಿಸಿದ ಸ್ಯಾಚುರೇಷನ್ ಡೈವಿಂಗ್ ಕಿಟ್ಗಳು ಮತ್ತು ಸಂಪೂರ್ಣ ರಕ್ಷಣಾ ತಂತ್ರಜ್ಞಾನವನ್ನು ಒಟ್ಟಿಗೆ ಹೆಣೆಯಲು ಸ್ವದೇಶಿ ಸಂಸ್ಥೆಗಳೇ ಬರೆದ ಸಾಫ್ಟ್ವೇರ್ ಬಳಸಲ್ಪಟ್ಟಿವೆ. ಇದೀಗ ಯಾವುದೇ ರಾಜತಾಂತ್ರಿಕ ಅನುಮತಿಗಳು ಅಥವಾ ಸಾಗರದಾಚೆಯ ಅಪ್ಪಣೆಗಳು ಬೇಕಿಲ್ಲದೆ ಸಮರ್ಪಿತ ರಕ್ಷಕ ನಮ್ಮಲ್ಲೇ ಲಭ್ಯವಿದೆ. ಸಮುದ್ರದಲ್ಲಿನ ಶಕ್ತಿಯನ್ನು ಹಡಗು ಹೊತ್ತೊಯ್ಯುವ ಶಸ್ತ್ರಾಸ್ತ್ರಗಳಿಂದ ಮಾತ್ರ ಅಳೆಯಲಾಗುವುದಿಲ್ಲ, ಬದಲಿಗೆ ಅದು ಪಡೆಗೆ ನೀಡುವ ಸ್ಥಿತಿಸ್ಥಾಪಕತ್ವದ ಮೂಲಕವೂ ಅಳೆಯಲಾಗುತ್ತದೆ. ಇಂತಹ ಹಡಗುಗಳು ಹೋರಾಟದಲ್ಲಿ ನೇರವಾಗಿ ಭಾಗಿಯಾಗದಿದ್ದರೂ ಕೂಡ ಪೂರಕ ಬೆಂಬಲವಾಗಿ ನಿಲ್ಲುತ್ತವೆ.